ನಾವೆಲ್ಲರೂ ಒಂದೇ ಅಲ್ವಾ, ಆ ಥರ ಇರಬೇಕು ಅಂತ ಪ್ರಾರ್ಥನೆ ಮಾಡ್ತೀನಿ.
ತುಂಬಾ ಹ್ಯಾಪಿನೆಸ್ ಇದೆ, ನಮ್ಮ ಅಮ್ಮ ಜೊತೆ ಹೋಗ್ತಾ ಇದೆ ಫಸ್ಟ್ ಟೈಮು.
ಎಲ್ಲ ಜಾತಿನೂ ನಲ್ಲ ಇರಬೇಕು ನಮಗೂ.
ಆದರೆ ಹಜ್ಗೋಸ್ಕರ ಮೊದಲನೇ ಸರಿ ಹೋಗ್ತಾ ಇದ್ದೀವಿ. ದೇವರು ಎಲ್ಲ ಚೆನ್ನಾಗಿರ್ತಿರ್ಲಿ ಎಲ್ಲಗೋಸ್ಕರ ಅಂತ ದವಾ ಮಾಡ್ತೀವಿ.
ಸಮಾಧಾನ ಇರಲಿ, ಆರಾಮಾಗಿರಲಿ, ಸುಮ್ಮನೆ ಈ ಜಗಳಗಳು ಬೇಡ, ಆರಾಮಾಗಿ ಎಲ್ಲರೂ ಚೆನ್ನಾಗಿರಲಿ ಅಷ್ಟೇ.
ತುಂಬ ಖುಷಿ ಆಗ್ತದೆ ಜೀವನದಲ್ಲಿ ಒಂದೇ ಸತಿ ಹೋಗೋದು. ಎಲ್ಲ ನಮಗೆಲ್ಲ ಸಹಾಯ ಮಾಡಲಿ.
ತುಂಬ ಸಂತೋಷ, ತುಂಬ ಒಳ್ಳೆಯದು. ಲೈಫ್ ಟೈಮಲ್ಲಿ ಒನ್ಸ್ ಬರೋದು ಇದು ಮೋಕ ಬಂತು ನಮ್ಮದು. ಬರ್ದಿದ್ದ ಕರೆದಿದ್ದಾರೆ, ಅಲ್ಲಿಂದ ಹೋಗ್ತಾ ಇದ್ದೀವಿ ಆರಾಮಾಗಿ, ಆರಾಮಾಗಿ ಹೋಗ್ತಾ ಇದ್ದೀವಿ, ಕೈ ಕೈ ಹಿಡ್ಕೊಂಡು ಹೋಗ್ತಾ ಇದ್ದೀವಿ. ಅಷ್ಟೇ. ತುಂಬ ತುಂಬ ಸಂತೋಷ ಆಯಿತು.
ಇವಾಗಲ ದೇಶದಲ್ಲಿ ಅಷ್ಟು ಜಾತಿ ಭೇದ ಇದೆ, ಅದೆಲ್ಲ ಅಲ್ಲ ಹತ್ರ ಪ್ರಾರ್ಥನೆ ಮಾಡ್ತೀನಿ ಕ್ಲೋಸ್ ಮಾಡಬೇಕು ಅಂತ.
ದೇಶ ಎಲ್ಲ ಚೆನ್ನಾಗಿದ್ರೆ ದೇಶ ಒಳ್ಳೇದಾಗಿರುತ್ತೆ ಅಲ್ವಾ? ದೇಶ ಒಳ್ಳೇದಾಗೋದಕ್ಕೆ ನಾವು ಹೋಗೋದು, ಅದು ತುಂಬ ಒಳ್ಳೇದು.
ನಾವು ಪ್ರಾರ್ಥನೆಗೆ ಹೋಗ್ತಾ ಇದ್ದೀನಿ, ಹಾಗೆ ಮಕ್ಕ ಮದೀನಾಗ ಹೋಗ್ತಾ ಇದ್ದೀನಿ. ನಾವು ಅದು ನಮಗೆ ದೊಡ್ಡ, ನಮಗೆ ನಮ್ಮ ವೈಫಲ್ಲಿಗೆ ಒಂದ್ಸಲಿ ಮಾಡಲೇಬೇಕು ನಾವು, ಅದಕ್ಕೆ ನಾವು ಓಡ್ತಾ ಇದ್ದೀನಿ. ಎಲ್ಲರಿಗೂ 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 ಇದಕ್ಕೆ ಮಾಡ್ತೀವಿ ನಾವು, ಒಳ್ಳೇದಕ್ಕೆ ಎಲ್ಲ ಚೆನ್ನಾಗಿದೆ.
ಜೀವನದಲ್ಲಿ ಎಲ್ಲ ಸುಖವಾಗಿರ್ಬೇಕು, ಭೇದ ಭಾವ ಏನು ಬೇಡ, ಎಲ್ಲರೂ ಚೆನ್ನಾಗಿರ್ಲಿ ಅಂತ.
ಬೇಡ ಅಂತ.
ಓಕೆ, ನಮ್ಮ ನಾಟ karnataka ನಾಟು ಚೆನ್ನಾಗಿ ಉದ್ಧಾರವಾಗಲಿ ಅಂತ ಅಲ್ಲಾಗೆ ಪ್ರಾರ್ಥನೆ ಮಾಡ್ತೀನಿ.
ಫಸ್ಟ್ ಟೈಮ್ ಇಲ್ಲ, ಸೆಕೆಂಡ್ ಟೈಮ್ ಹೋಗ್ತಾ ಇದ್ದೀವಿ. ಚೆನ್ನಾಗಿದೆ, ಇಲ್ಲಿಂದ ಎಲ್ಲ ಫಸ್ಟ್ ಇದೆಲ್ಲ ಚೆನ್ನಾಗಿದೆ. ನಾವ ಎಲ್ಲ ದೇಶ ಎಲ್ಲ ಚೆನ್ನಾಗಿರ್ಬೇಕು ಅಂತ ಪ್ರಾರ್ಥನೆ ಮಾಡ್ಬೇಕು.
ಎಲ್ಲಾರ್ಗೆ ಮಾಡ್ತೀನಿ, ನಮ್ಮ ಹತ್ರ ನಮ್ ಎಲ್ಲಾರ್ಗೆ ಒಂಥರ ನಾನು ಎಲ್ಲಾರ್ಗೆ ಪ್ರೇಯರ್ ಮಾಡ್ತೀನಿ, ಎಲ್ಲಾರ್ಗೆ ಖುಷಿ, ನಮ್ಗೇನ ತುಂಬಾ ಹ್ಯಾಪಿನೆಸ್ ಇದೆ.
ನಮಗೆ ಇದರಲ್ಲಿ ಇದೆ ಫಸ್ಟ್ ಟೈಮ್ ಹೋಗಬೇಕು. 45 ಡೇಸ್ ನಾವು ಎಲ್ಲ ಹೋಗಿ ನಮ್ಮ ಅಲ್ಲಾಗೆ ಪ್ರಾರ್ಥನೆ ಮಾಡಬೇಕು. ನಮ್ಮ ಇದಿಲ್ಲಿದೆ 5 फ़र्ज़ है हमना, पहला फ़र्ज़ नमाज, दूसरा रोज़ा, ज़कात, पांचवा फ़र्ज़ हज करना कर को फ़र्ज़ है हमारे ऊपर. अल्लाह हमना कबूल कर को है, अल्लाह हमना बुलाए, हमें जारी हमें ಎಲ್ಲರಿಗೆ ಚೆನ್ನಾಗಿ ನಲ್ಲ ಇರಬೇಕು. ನಾವು ಮಾತ್ರ ಇಲ್ಲ, ದೇಶದಲ್ಲಿ ಇಬ್ಬರು ಜನರು ಮುಸ್ಲಿಂ ಹತ್ರ ನಾವು ಹೇಳಲ್ಲ, ಎಲ್ಲ ನಮ್ಮ ಇಂಡಿಯಾಲಿ ಎಲ್ಲ ಏನು ಎಲ್ಲವರು ಎಲ್ಲ ಜಾತಿನೂ ನಲ್ಲ ಇರಬೇಕು ನಮಗೂ.
ಪ್ರಾರ್ಥನಾ ಶಾಂತಿ ಹಾಕಿ, ಶಾಂತಿ ಬೇಕು. ತುಂಬ ಘನಿಷ್ಠ ಮೈತ್ರವಾದಿ ಬೇಕು. ಇದರಲ್ಲಿ ತುಂಬ ಇದು ಲಾಸ್ಟ್ ಫ್ಯೂ ಇಯರ್ಸಲ್ಲಿ ತುಂಬ ಸ್ಟ್ರಗಲ್ ಆಗತ್ತೆ. ಇದು ಸ್ಟ್ರಗಲ್ ಬೇಡ. ಇದು ನಮ್ಮ ನಿಮ್ಮದು ನಾನು ಭಾಯಿಚಾರ ಮತ್ತು ಆದ್ಮೇಲೆ ಬೇಕು.
ನಾವು mangaluru ಇಂದ ಬಂದಿದ್ದೇವೆ. mangaluru ಇಂದ 1140 ಹಾಜಿ ಲೋಗ್ ಹೈ.
ಮೊನ್ನೆಯಿಂದ ಹೋಗ್ತಾ ಇದ್ದಾರೆ. 9 ತಾರೀಕಿಗೆ ಫ್ಲೈಟ್ ಸ್ಟಾರ್ಟ್ ಆಗಿದೆ, 24 ತಾರೀಕುವರೆಗೆ ಇದೆ. ನಮ್ಮ 16ಕ್ಕೆ ಹಾಗೂ 18ಕ್ಕೆ ಫ್ಲೈಟಲ್ಲಿ ಫುಲ್ಲು mangaluru ಇನವರೇ ಜಾಸ್ತಿ ಹಾಜಿಲ್ ಹೋಗಿದ್ದಾರೆ. ನಾವು ಒಂದು 10-15 ವರ್ಷ ಆಯಿತು mangaluru ಇನಿಂದ ಬಂದು ಇಲ್ಲಿ ಇವರೊಂದಿಗೆ ನಾವು ಎಲ್ಲ mangaluru ಇಗೆ ಅವರಿಗೆ ಹಾಗೂ ಇಲ್ಲಿಯವರಿಗೆ ಬೇಕಾದ ವ್ಯವಸ್ಥೆಗಳು ನಾವು ಮಾಡಿಕೊಡ್ತಾ ಇದ್ದೇವೆ. ಈಗ ಇಲ್ಲಿಯ ಬ್ಯಾಂಗ್ಳೂರು ಮಟ್ಟಿಗೆ ನೋಡಿದರೆ ಈಗ ಭಾಳ ಇಂಪ್ರೂವ್ಮೆಂಟ್, ಏನು ತೊಂದರೆ ಏನಿಲ್ಲ. ಪ್ರತಿಯೊಂದು ಕೂಡ ಹಾಜಿಲೋಕು ಅವರಿಗೆ ಊಟಕ್ಕೆ ಕೂಡ ಬೇರೆವೇ ನಾವು ವ್ಯವಸ್ಥೆ ಇದೆ. ಎಲ್ಲ ವ್ಯವಸ್ಥೆಯು ಭಾಳ ಅಚ್ಚುಕಟ್ಟಾಗಿ ನಡೀತಾ ಇದೆ. ಬಂದವರಿಗೆ ಕೂಡ ಊಟದ ವ್ಯವಸ್ಥೆ ಎಲ್ಲರಿಗೂ ಮಾಡಿದ್ದಾರೆ.